ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ, ಕಲ್ಲಡ ಗಾಳಿ ಕಾಣಲ್ಲ.
ಲಗ್ನ ಆಗೈತೇನ್ರಿ?
ನಾನು ಕಾಡು ಬಿಟ್ಟು ನಾಡಿಗೆ ಪ್ರವೇಶಿಸಿದಂತಾಯಿತು. ಇನ್ನು ಮುಂದೆ ನನ್ನ ಮಾತಾ ಪೀತರನ್ನು ಕೊಂದ ಆ ಕೊಬ್ಬಿದ ನನ್ನ ಮಕ್ಕಳನ್ನು ಪತ್ತೆ ಹಚ್ಚಿ ಎಲ್ಲೇ ಇದ್ದರೂ ಅವರನ್ನು ಹುಡುಕಿ ತೆಗೆದು ಅವರನ್ನು ಇಂಚಿಂಚಾಗಿ ಕಡೆದು ಯಮನ ಪಾದಕ್ಕೆ ಸೇರಿಸುವುದೇ ಈ ಅಗ್ನಿದೇವನ ಹುಟ್ಟುಗುಣ. ನನ್ನ ಆ ಮನದಾಳದ ಪ್ರಕಾರ ಆ ದೇಸಾಯಿ ಗೌಡನೇ ಆಗಿರಲಿ, ದೊಡ್ಡ ಗೌರ್ನರಲೇ ಆಗಿರಲಿ, ಒಟ್ಟಿನಲ್ಲಿ ಅವರನ್ನು ಈ ಭೂಲೋಕವನ್ನು ಬಿಟ್ಟು ಯಮನ ಲೋಕಕ್ಕೆ ಪಾರ್ಸಲ್ ಮಾಡುವುದೇ ಈ ಅಗ್ನಿದೇವನ ಛಲ. ನಿಲ್ಲು,
ಅದನ್ನು ಕೇಳಲು ನೀನ್ಯಾರು?
ನಾನ್ಯಾರು? ಕಲ್ಲು ಮುಳ್ಳಿನ ಮೇಲೆ ಮಲಗಿ ಗಟ್ಟಿ ಮೈ ಬೆಚ್ಚಲೆ ಚರ್ಮ ಹೊತ್ತುಕೊಂಡು ಬದುಕುತ್ತಿರುವ ಈ ಅಗ್ನಿದೇವ.
ನಾನು ಈ ಊರ ಶ್ರೀಮಂತರ ಸಿಂಹನ ತಂಗಿ.
ನೀನು ಯಾವನ ತಂಗಿ ಆದರೆ ನನಗೇನು? ನೀನು ಯಾವನಾದರೂ ಮದುವೆ ಮಾಡಿಕೊಂಡಿರುವೆಯಾ?
ಯಾಕೆ ನೀನು ಮದುವೆ ಮಾಡಿಕೊಂಡು ಬೆಟ್ಟದ ಹುಲಿ ಕಾಡಿನ ವೀರನಾಗಿ ನಿನ್ನ ಹೆಂಡತಿ ಮಾಡಿಕೊಳ್ಳಬೇಕೆಂಬ ಆಸೆನಾ?
Cooperate. What is your name?
My name is Renuka.
ವಾಹ್, very sweet Renuka. My name is Agnideva.
ನೀನು ಅಗ್ನಿಯಾದರೇನು, ಅಗ್ನಿಶಾಮಕ ದಳನಾದ್ರೇನು, ನಾನೇನು ನಿನ್ನ ಮದುವೆಯಾಗಲು ನಿಂತಿಲ್ಲ.
ಮದುವೆ?
ನಾನು ನಿನ್ನನ್ನು ಮದುವೆಯಾಗಲು ನಿಂತಿಲ್ಲ. ಹೊತ್ತಿಗೊಬ್ಬನ ಕೈ ಹಿಡಿದು ತಿರುಗಾಡುತ್ತಿರುವ ನಿಮ್ಮಂತ ಮಿತಕಲಾಡಿ ಹೆಣ್ಣುಗಳನ್ನು ಮದುವೆ ಆಗುವ ಅವಶ್ಯಕತೆ ನನಗಿಲ್ಲ. ನಾನು ಮದುವೆ ಆಗಬೇಕಾದರೆ ಪಕ್ಕ ಭಾರತ ನಾರಿಯರೇ ಇರಬೇಕು.
ಮತ್ತೆ ನಿನಗೆ ಯಾವ ತರ ಹೆಣ್ಣು ಬೇಕು?
ನಾನು ಪಕ್ಕ ಭಾರತ ನಾರಿಯರನ್ನೇ ಮದುವೆ ಆಗು ಆಗುತ್ತೇನೆಂದು ಶಪಥ ಮಾಡಿರುವೆ.
ಪಕ್ಕಾ ಭಾರತ ನಾರಿ ಎಂದರೆ?
ನೀನು ಹೆಣ್ಣಾಗಿದ್ದರೆ ತಾನೇ ನಿನಗೆ ಅದು ಅರ್ಥವಾಗುತ್ತದೆ. ಅರ್ಧ ಮುರಿದ ಬಟ್ಟೆ ಹಾಕಿಕೊಂಡು ಬೆಳಗ್ಗೆ ಒಬ್ಬನ ಜೊತೆ ಸುತ್ತಾಡಿ, ಮಧ್ಯಾಹ್ನ ಒಬ್ಬನ ಜೊತೆ ತಿರುಗಾಡಿ, ಸಂಜೆ ಆಗುತ್ತಲೇ ಮತ್ತೊಬ್ಬನೊಂದಿಗೆ ಮಲಗಿ ಮನೆಗೆ ಬರುವ ನಿಮ್ಮಂತ ಹೆಣ್ಣುಗಳಿಗೆ ಹೇಗೆ ಗೊತ್ತಾಗುತ್ತದೆ ಭಾರತ ನಾರಿಯರ ತತ್ವ?
ನೋಡು, ನೀನು ಹೇಗೆ ಸೊಕ್ಕಿನಿಂದ ಮಾತನಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ. ಮೇಲಾಗಿ ನಮ್ಮಣ್ಣನ ವಿಷಯ ನಿನಗಿನ್ನೂ ಗೊತ್ತಿಲ್ಲ.
ಲೇ, ಅವನ್ ಯಾವಲೇ ನಿಮ್ಮಣ್ಣ?
ಸುತ್ತೇಳು ಹಳ್ಳಿಗಳ ಸುಬೇದಾರ, ಸುತ್ತೇಳು ಹಳ್ಳಿಗಳ ಸುಬೇದಾರ, ಈ ಊರ ಹುಲಿ ದೇಸಾಯಿ ಗೌಡ.
ನಿಮ್ಮಣ್ಣನ ಸೂರ. ಓ ದೇಸಾಯಿ ಗೌಡನ? ನಿಮ್ಮಂತ ಶ್ರೀಮಂತ ಕುಮಾರರಿಗೆ ಬುದ್ಧಿ ಕಲಿಸಬೇಕೆನ್ನುವ ಎಂದರೆ ನನಗೆ ತುಂಬಾ ಇಷ್ಟ. ರೇಣುಕಾ, ಈ ಅಗ್ನಿ ದೇವನ ತೋಳ ತೆಕ್ಕೆಯಲ್ಲಿ ಬಿಗಿದಪ್ಪಿಕೊಳ್ಳು.
ಅಗ್ನಿದೇವ, ಏನ್ ಮಾತನಾಡ್ತಿರುವೆ?
ನಿನ್ನಂತ ಬಂಡ ಶ್ರೀಮಂತರಿಗೆ ಬುದ್ಧಿ ಕಲಿಸಬೇಕೆನ್ನುವುದೇ ಈ ಅಗ್ನಿದೇವನ ಹುಟ್ಟು ಗುಣ. ಬಾ ರೇಣುಕಾ, ಬಾ.
ಅಗ್ನಿದೇವ, ನನ್ನನ್ನ ಕ್ಷಮಿಸು, ಏನು ಮಾಡಬೇಡ.
ಹಾಗಾದರೆ ನಿನ್ನನ್ನು ಬಿಡಬೇಕಾದರೆ ಒಂದು ಹಾಡನ್ನು ಹೇಳು.
ನನಗೆ ಹಾಡಲು ಬರೋದಿಲ್ಲ.
ಹಾಡಿದರೆ ಮಾತ್ರ ನಿನ್ನನ್ನು ಬಿಡುತ್ತೇನೆ, ಇರದಿದ್ದರೆ ನಿನ್ನನ್ನು ಬಿಡುವುದಿಲ್ಲ. ರೇಪ್ ಮಾಡಿ ಬಿಸಾಕಿ ಮಾಡೋರು ಮಾಡಿ ಬಿಡುವೆ. ಹಾ, ಏನಂದ್ಯ?
ಈ ಮುಟ್ಟಾಳನ ಕೈಯಿಂದ ತಪ್ಪಿಸಿಕೊಂಡು ಹೋಗ್ಬೇಕಾದ್ರೆ ಇವಳು ಹೇಳಿದಂತೆ ಕೇಳಿ ಹಾಡಿ ಪಾರಾಗ್ಲೇಬೇಕು. ಆಯ್ತು, ಹಾಡುವೆ.
ಹಾ, ಹೋಗೆ. One two three.
ಮಾನಸ ಲೋಕದ ಪ್ರೇಮ ಕಲ್ಲು ಕೊಡುವ ಕೊಡುವ ಮಧು ಗುಡು ಗುಡು ಬಿಡುವ ಕೊಡುವ ಕೊಡುವ ಮಧು ಗುಡು ಗುಡು ಬಿಡುವ. ಬಡಿಮಾ ಬಡಿಮಾ ಸವಿ ಸೊಗಸದು ಬಿಡುವ ಬಡಿಮಾ ಬಡಿಮಾ ಸವಿ ಸೊಗಸದು ಬಿಡುವ. ಎಲ್ಲ ಎದೆಯಲೇ ಇಲ್ಲ ಹೆಜ್ಜೆಯ ಸಪ್ಪಳ ವಿರಹದ ತಳಮಳ ಇರು ಪೆಟ್ಟು ಹಾಕಿದೆ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಓ ಬತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಓ ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಬಡಿಮಾ ಬಡಿಮಾ ಸವಿ ಸೊಗಸದು ಕೊಡುವ ಕೊಡುವ ಮಧು ಬುಡು ಬುಡು ಬಿಡುವ. ಮಧುರ ಗಳಿಗೆಯೇ ಇಲ್ಲ ಸಹವಾಸದಲ್ಲಿದೆ, ಒಂದೊಂದು ಕ್ಷಣಗಳು ನೀ ಬರಬೇಕು ಹತ್ತಿರ. ಮಧುರ ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟನ ಬ್ರಹ್ಮ. ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಬಿಟ್ಟನಂತ ಇತ್ತನ ಬ್ರಹ್ಮ. ಹುಲಿಮಾ ಬಡಿಮಾ ಸದು ಸುಖ ಸದು ಕೊಡುಬಾ ಕೊಡುಬಾ ಮಧುಗದನು ಕೊಡುಬಾ. ಮಾನಸ ಲೋಕದ ಪ್ರೇಮ ತಲ್ಲಿ ಕೊಡುಬಾ ಕೊಡುಬಾ ಮಧುಗದನು ಕೊಡುಬಾ. ಲಲಲಾ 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 ಲಲಲಾ.
ಹಾ ಆಯ್ತು ದೇವ, ನಿನ್ನ ಇಷ್ಟದಂತೆಯೇ ಹಾಡ್ತೀನಿ. ನಾನಿನ್ನು ಹೋಗ್ತೀನಿ.
ನಿಲ್ಲು ರೇಣುಕಾ ನಿಲ್ಲು. ಯಾಕೋ ಒಂಥರ ಏನೋ ಆಗಿ ಬಿಡ್ತು. ಇನ್ನೊಂದು ಉಗಿ ಮಾಸ್ತರ. ಆ?
ಏನೋ ಮೋಡಿ ಮಾಡಿದೆ ಮನಸ್ಸು ಮಾಯವಾಗಿದೆ. ನನ್ನ ಮನಸ್ಸು ನಿನ್ನದು, ನಿನ್ನ ಮನಸ್ಸು ನನ್ನದು. ಏನೋ ಮೋಡಿ ಮಾಡಿದೆ ಮನಸ್ಸು ಮಾಯವಾಗಿದೆ.
ಪ್ರಾಯಕ್ಕಿಂತ ಅರಳುವ ಆಸೆಗಿಂತ ನಿನ್ನ ಪ್ರೀತಿಗಾಗಿ ನಾನು ಸೋತು ಹೋದೆ. ಈಗ ಗುಂಗಿನಲ್ಲಿ ಏನೋ ಇದೆ, ಏನೋ ಮೋಡಿ ಮಾಡಿದೆ, ಮನಸ್ಸು ಮಾಯವಾಗಿದೆ. ಜೀವನವೆಲ್ಲ ಹೀಗೆ ಜೋಡಿಯಾಗ ನನ್ನ ನರ ನಾಡಿಯ ನೀಡ ಒಡನಾಡಿಯಾಗಿ. ಕೋಮಲ ಸ್ಪರ್ಶದಲ್ಲಿ ಏನೋ ಇದೆ, ಏನೋ ಮೋಡಿ ಮಾಡಿದೆ, ಮನಸ್ಸು ಮಾಯವಾಗಿದೆ.